Tumakuru ಜಿಲ್ಲೆಯಲ್ಲಿ ಇಷ್ಟೊಂದು ಅತ್ಯಧಿಕ ಮತಗಳ ಅಂತರದ ಗೆದ್ದಿರೋರು ಸೋಮಣ್ಣ ಒಬ್ಬರೇ. ಎಲ್ಲರೂ ಸಹ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲವತ್ತು ಸಾವಿರ ಗೆಲ್ತಿದ್ರು. ಹಾಗಾಗಿ ಈ ನಮ್ಮ ಜನಗಳ ಭಾವನೆ, ಶ್ರಮಕ್ಕೆ ಬೆಲೆ ಸಿಗಲಿ ಮತ್ತು ಸೋಮಣ್ಣನ ಸಚಿವರು ಮಾಡಬೇಕು ಅನ್ನೋದು ನನ್ನ ಒತ್ತಾಯ ಆಗಿದೆ. ಪಾರ್ಲಿಮೆಂಟ್ನಲ್ಲಿ
R D P R ಬಂದಿದೆ.
ತಾಲೂಕಿನಲ್ಲಿ J D S B J P ಒಂದಾಗಿ ಸೋಮಣ್ಣವ್ರಿಗೆ ನಲವತ್ನಾಲ್ಕು ಸಾವಿರ ಮತಗಳ ಲೀಡನ್ನು ಕೊಟ್ಟಿದ್ದಾರೆ. ಸೋಮಣ್ಣ ಗೆಲುವಿಗೆ ಕಾರಣರಾದಂಥ, ಶ್ರಮಿಸಿದಂಥ, ದುಡಿದಂಥ ಎಲ್ಲ ನಮ್ಮ ಜನತಾದಳ ಬಿ ಜೆ ಪಿ ಕಾರ್ಯಕರ್ತರಿಗೆ, ಮತದಾರರಿಗೆ ನನ್ನ ಕೃತಜ್ಞತೆಯನ್ನು ಈ ಮೂಲಕ ಸಲ್ಲಿಸ್ತೇನೆ. ಬಾರ ಜೊತೆಗೆ ಆ, ಈ ಈ ಕ್ಷೇತ್ರದ ಬೆಳವಣಿಗೆಗೋಸ್ಕರ ಸೋಮಣ್ಣ ಹೆಚ್ಚು ಒತ್ತನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ. ಸುಮಾರು ಸುಮಾರು ಗ್ರಾಮಗಳಿಗೆ ಬಾರ ಇದೆ, ಅವೆಲ್ಲವನ್ನು ಸಹ ಮ್, ಈಡೇರಿಸಬೇಕು ಅನ್ನೋದು ನಮ್ಮ ಅನಿಸಿಕೆ. ಜೊತೆಗೆ ರಾಷ್ಟ್ರದಲ್ಲಿ ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗೋದನ್ನ ಈ ರಾಷ್ಟ್ರದ ಜನ ಕಣ್ತುಂಬ್ಕೋತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ. ನಮ್ಮಿಂದಲೂ ಸಹ ಒಬ್ಬ ಪಾರ್ಲಿಮೆಂಟ್ ಸದಸ್ಯರನ್ನ ಕಳಿಸ್ಕೊಟ್ಟಿರೋದು ನಮಗೆಲ್ಲರಿಗೂ ಹೆಮ್ಮೆಯಾಗಿದೆ. ದಳ ಮತ್ತು ಬಿಜೆಪಿ ಹೊಂದಾಣಿಕೆ ದಕ್ಷಿಣ ಕರ್ನಾಟಕದಲ್ಲಿ ಬಹಳ ಯಶಸ್ವಿಯಾಗಿದೆ. ಕುಮಾರಣ್ಣವರನ್ನು ಗೆಲ್ಲಿಸಿದಂಥ ಮಂಡ್ಯ ಜಿಲ್ಲೆಗೆ ನನ್ನ ಕೃತಜ್ಞತೆ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಗ್ರಾಮಾಂತರ
ಎಲ್ಲ ನಮ್ಮ ಪಕ್ಷದ ಎಲ್ಲ ಅಭ್ಯರ್ಥಿಗಳಿಗೆ ಗೆಲ್ಲಿಸಿದಂಥ ಎಲ್ಲ ರಾಜ್ಯದ ಮತದಾರರಿಗೆ ನನ್ನ ಕೃತಜ್ಞತೆ. ಇದೇ ರೀತಿ ಈ ಒಂದು ಬಲವರ್ಧನೆಯಾಗಿ ಈ ರಾಜ್ಯದಲ್ಲಿ ಒಳ್ಳೆ ಸರ್ಕಾರ ನೀಡುವಂಥಕ್ಕೆ ಆ, ಎಲ್ಲ ಕಾರ್ಯಕರ್ತರು, ಎಲ್ಲ ಆ, ರೈತ ಬಂಧುಗಳು, ಮತದಾರರು ಸಹ ಒಗ್ಗಟ್ಟಾಗಿ ಇರಬೇಕು ಅನ್ನೋದು ನನ್ನ ಅನಿಸಿಕೆ ಈ ರಾಷ್ಟ್ರದ ಹಿತದೃಷ್ಟಿಯಿಂದ.
ಗ್ರಾಮಾಂತರ ಚುನಾವಣೆ ಬಗ್ಗೆ
ಒತ್ತಾಯ ಮಾಡ್ತೀನಿ.